ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಧನು ರಾಶಿಯವರ ವರ್ಷ ಎರಡು ಸಾವಿರ ಇಪ್ಪತ್ತೈದು ಮಾರ್ಚ್ ಮಾಸದ ಫಲಾಫಲಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ಧನು ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮ್ಮ ವೃತ್ತಿ ಮನೆಯ ಅಧಿಪತಿ ಈ ತಿಂಗಳು ನಾಲ್ಕನೇ ಮನೆಯಲ್ಲಿ ದುರ್ಬಲ ಸ್ಥಿತಿಯಲ್ಲಿರುತ್ತಾನೆ. ನಿರ್ಲಕ್ಷ್ಯ ಅಥವಾ ಯೋಜನೆ ಇಲ್ಲದೆ ಕೆಲಸ ಮಾಡುವುದು ಕಳಪೆ ಫಲಿತಾಂಶಗಳಿಗೆ ಕಾರಣವಾಗಬಹುದು. ಆದ್ದರಿಂದ ಸುಸಂಘಟಿತ ರೀತಿಯಲ್ಲಿ ಕೆಲಸ ಮಾಡುವುದು ಮುಖ್ಯ. ವ್ಯಾಪಾರದ ದೃಷ್ಟಿಕೋನದಿಂದ ತಿಂಗಳು ಸರಾಸರಿ. ಆದಾಗ್ಯೂ ರಾಹು, ಕೇತು ಮತ್ತು ಮಂಗಳದ ಪ್ರಭಾವಗಳನ್ನು ಪರಿಗಣಿಸಿ ಬುಧನ ದುರ್ಬಲ ಸ್ಥಾನದೊಂದಿಗೆ ಯಾವುದೇ ವ್ಯವಹಾರದ ಅಪಾಯಗಳನ್ನು ತೆಗೆದುಕೊಳ್ಳದಿರುವುದು ಬುದ್ಧಿವಂತವಾಗಿದೆ. ಕುಟುಂಬದ ವಿಷಯಗಳಲ್ಲಿ ಮಾರ್ಚ್ ಸಾಮಾನ್ಯವಾಗಿ ಧನಾತ್ಮಕ ಫಲಿತಾಂಶಗಳನ್ನು ನೀಡುತ್ತದೆ. ಎರಡನೇ ಮನೆಯ ಅಧಿಪತಿಯಾದ ಶನಿಯು ಮೂರನೇ ಮನೆಗೆ ಸಂಚಾರ ಮಾಡುತ್ತಿದ್ದಾನೆ. ಇದು ತೀವ್ರ ಕೌಟುಂಬಿಕ ಕಲಹಗಳನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ. ಈ ತಿಂಗಳು ನಿಮ್ಮ ಐದನೇ ಮನೆಯ ಅಧಿಪತಿಯಾದ ಮಂಗಳವು ನಿಮ್ಮ ಪ್ರಣಯ ಸಂಬಂಧದಲ್ಲಿ ನಿಮ್ಮ ಪರವಾಗಿರುವುದಿಲ್ಲ. ನಿಮ್ಮ ಪ್ರಣಯ ಸಂಬಂಧಗಳಲ್ಲಿ ನೀವು ಕೆಲವು ಸವಾಲುಗಳನ್ನು ಅನುಭವಿಸಬಹುದು. ಈ ತಿಂಗಳು ಏಳನೇ ಮನೆಯ ಮೂಲಕ ಮಂಗಳನ ಸಂಚಾರ ಮತ್ತು ಏಳನೇ ಮನೆಯ ಅಧಿಪತಿಯ ದುರ್ಬಲ ಸ್ಥಾನವು ವೈವಾಹಿಕ ಜೀವನ ಮತ್ತು ವೈವಾಹಿಕ ತೃಪ್ತಿಗೆ ಪ್ರತಿಕೂಲವಾದ ಅಂಶಗಳಾಗಿವೆ. ನಿಮ್ಮ ಹನ್ನೊಂದನೇ ಮನೆಯ ಲಾಭದ ಅಧಿಪತಿ ಶುಕ್ರನು ಈ ತಿಂಗಳು ಹಣದ ವಿಷಯಗಳಿಗೆ ಅನುಕೂಲಕರ ಸ್ಥಾನದಲ್ಲಿರುತ್ತಾನೆ. ಆದ್ದರಿಂದ ನೀವು ನಿಮ್ಮ ಶ್ರಮದಿಂದ ಹೆಚ್ಚಿನ ಲಾಭವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಈ ತಿಂಗಳು ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ದುರ್ಬಲ ಫಲಿತಾಂಶಗಳನ್ನು ನೀಡಬಹುದು. ಮಂಗಳವು ನಿಮ್ಮ ಮೊದಲ ಮನೆಯ ಮೇಲೆ ಏಳನೇ ಅಂಶವನ್ನು ಬಿತ್ತರಿಸುತ್ತದೆ. ಇದು ದೈಹಿಕ ಗಾಯಗಳು ಅಥವಾ ಗೀರುಗಳಿಗೆ ಕಾರಣವಾಗಬಹುದು. ಧನು ರಾಶಿಯ ಅಡಿಯಲ್ಲಿರುವವರು ತಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಪ್ರಗತಿಯ ಬಗ್ಗೆ ಭರವಸೆ ಹೊಂದಿದ್ದಾರೆ. ಚಿಹ್ನೆಯಡಿಯಲ್ಲಿ ಜನಿಸಿದ ವ್ಯಕ್ತಿಗಳು ತಮ್ಮ ಕಚೇರಿ ನಿರ್ವಹಣೆಯಿಂದ ಅಪಾರ ಬೆಂಬಲವನ್ನು ಪಡೆಯಬಹುದು ಮತ್ತು ಅವರ ಸಹೋದ್ಯೋಗಿಗಳು ಸಾಂಸ್ಥಿಕ ಅಭಿವೃದ್ಧಿ ಉಪಕ್ರಮಗಳಲ್ಲಿ ತೊಡಗಿಸಿಕೊಳ್ಳಲು ಪರಸ್ಪರ ಪ್ರೋತ್ಸಾಹಿಸುತ್ತಾರೆ. ಧನು ರಾಶಿ ವ್ಯಕ್ತಿಗಳು ತಮ್ಮ ಕಂಪನಿಯ ಮುಖಂಡರಿಂದ ಅನೇಕ ಪ್ರತಿಫಲಗಳ ಭರವಸೆಯನ್ನು ನಿರೀಕ್ಷಿಸಬಹುದು. ವ್ಯವಹಾರದ ಇತರ ಮಾರ್ಗಗಳ ಬಗ್ಗೆ ಯೋಚಿಸುವ ಆ ಧನು ರಾಶಿಯವರು ಕಡಿಮೆ ವ್ಯವಹಾರದ ಉಪಕ್ರಮಗಳನ್ನು ಪ್ರಾರಂಭಿಸುವಾಗ ಅವರು ಹೂಡಿಕೆ ಮಾಡಲು ಮತ್ತು ಸುರಕ್ಷಿತ ಬದಿಯಲ್ಲಿ ಉಳಿಯಲು ಬಯಸುತ್ತಾರೆ ಎಂಬುದರ ಬಗ್ಗೆ ಜಾಗರೂಕರಾಗಿರಬೇಕು. ಈ ಚಿಹ್ನೆಯ ವ್ಯಾಪಾರ ಮಾಲೀಕರು ತಮ್ಮ ಉದ್ಯಮಗಳನ್ನು ವಿಸ್ತರಿಸಲು ತಾಳ್ಮೆಯಿಂದ ಕಾಯಬೇಕು. ಪ್ರೀತಿಯ ವಿಷಯಗಳಲ್ಲಿ ಇದು ಧನು ರಾಶಿಗೆ ಸೂಪರ್ ಸಮಯವಾಗಿರುತ್ತದೆ. ಮದುವೆಯಾದವರು ತಮ್ಮ ಪಾಲುದಾರರ ಕಂಪನಿಯನ್ನು ಆನಂದಿಸುತ್ತಾರೆ. ಆರ್ಥಿಕವಾಗಿ ಧನು ರಾಶಿ ಕೆಟ್ಟ ಸ್ಥಳದಲ್ಲಿರುವುದಿಲ್ಲ. ಕುಟುಂಬದ ಬೆಂಬಲಕ್ಕೆ ಧನ್ಯವಾದಗಳು. ಇದಲ್ಲದೆ ಧನು ರಾಶಿ ವ್ಯಕ್ತಿಗಳಿಗೆ ದೈಹಿಕ ಮತ್ತು ಮಾನಸಿಕ ಯೋಗಕ್ಷೇಮವು ಉತ್ತಮವಾಗಿರುತ್ತದೆ. ಶಾಲೆ ಮತ್ತು ಕಾಲೇಜಿನಲ್ಲಿ ಅಧ್ಯಯನ ಮಾಡುವ ಧನು ರಾಶಿಗಳು ಉತ್ತಮವಾಗಿ ಕಾರ್ಯನಿರ್ವಹಿಸಬಹುದು. ಪ್ರೀತಿಯ ಸಂಬಂಧ ಜೀವನದ ಕುರಿತು ನೋಡುವುದಾದರೆ, ಮುಂದಿನ ಕೆಲವು ದಿನಗಳಲ್ಲಿ ಸಾಗಿಟೇರಿಯನ್ನರು ರೋಮಾಂಚಕ ಅವಕಾಶಗಳನ್ನು ಬೆರೆಯಲು ನಿರೀಕ್ಷಿಸಬಹುದು.
ಆಕರ್ಷಕ ಪಾಲುದಾರರೊಂದಿಗೆ ಅದ್ಭುತ ಸ್ಥಳಗಳಿಗೆ ಹೊರಡುವ ಸಾಧ್ಯತೆಗಳಿವೆ. ಅಂತಹ ವಿಹಾರಗಳು ಆಹ್ಲಾದಕರವಾಗಿರಬೇಕು. ಇದು ವಿವಾಹಿತ ದಂಪತಿಗಳಿಗೆ ಅಪಾರ ಆನಂದದ ಅವಧಿ. ನೀವು ಸಾಕಷ್ಟು ಸಂತೋಷವನ್ನು ಹಂಚಿಕೊಳ್ಳುತ್ತೀರಿ ಮತ್ತು ಒಟ್ಟಿಗೆ ಒಳ್ಳೆಯ ನೆನಪುಗಳನ್ನು ರಚಿಸುತ್ತೀರಿ. ಅದೇ ಸಮಯದಲ್ಲಿ ಸಾಗಿಟೇರಿಯನ್ನರು ಕುಟುಂಬ ಅಥವಾ ಸ್ನೇಹಿತರೊಂದಿಗೆ ಕೆಲವು ಉದ್ವಿಗ್ನತೆಯನ್ನು ಅನುಭವಿಸುವ ಸಾಧ್ಯತೆಯಿದೆ. ಒಂದು ಕುಸಿತ ಅಥವಾ ತಪ್ಪುಗ್ರಹಿಕೆಯು ಸಂಭವಿಸಬಹುದು. ಈ ಸಂಬಂಧಗಳಲ್ಲಿ ಒತ್ತಡದ ಸಂದರ್ಭಗಳನ್ನು ಉಂಟುಮಾಡುತ್ತದೆ. ಆದಾಗ್ಯೂ ಅದನ್ನು ಹೊರತುಪಡಿಸಿ ಪ್ರೀತಿಪಾತ್ರರೊಂದಿಗಿನ ಈ ಸಂಪರ್ಕಗಳು ಪ್ರಬಲವಾಗಿವೆ. ನಿಮ್ಮ ಕುಟುಂಬದ ಬಗೆಗಿನ ಆಳವಾದ ಪ್ರೀತಿ ಬಹುಶಃ ಕುಸಿಯುವುದಿಲ್ಲ ಮತ್ತು ಆರಾಮ ಮತ್ತು ಬೆಂಬಲವನ್ನು ನೀಡುತ್ತದೆ. ವ್ಯಾಪಾರ ಜೀವನದ ಕುರಿತು ನೋಡುವುದಾದರೆ, ಹೊಸ ವ್ಯಾಪಾರೋದ್ಯಮವನ್ನು ಪ್ರವೇಶಿಸುವಾಗ ಎಚ್ಚರಿಕೆ ವಹಿಸಿ. ಸೀಮಿತ ಬಂಡವಾಳವನ್ನು ಮಾತ್ರ ಹೂಡಿಕೆ ಮಾಡಿ. ಈಗಾಗಲೇ ವ್ಯಾಪಾರ ಮಾಡುತ್ತಿರುವ ಧನು ರಾಶಿ ಸ್ಥಳೀಯರು ವಿಸ್ತರಣೆಯ ಸಮಯದಲ್ಲಿ ತಾಳ್ಮೆಯನ್ನು ಅಭ್ಯಾಸ ಮಾಡಬೇಕು. ಇದಲ್ಲದೆ ಅವರು ಮುಂದೆ ಹೋಗಿ ಎಚ್ಚರಿಕೆಯ ವಿಧಾನದೊಂದಿಗೆ ಪಾಲುದಾರಿಕೆಯನ್ನು ರೂಪಿಸಬೇಕು. ವೃತ್ತಿ ಜೀವನದ ಕುರಿತು ನೋಡುವುದಾದರೆ, ಧನು ರಾಶಿಯವರು ನಿಜವಾದ ಸಾಮರ್ಥ್ಯಗಳಲ್ಲಿ ಅತ್ಯಂತ ಮಹತ್ವದ ಬೆಳವಣಿಗೆಯನ್ನು ಎದುರಿಸಬೇಕಾಗುತ್ತದೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ಹಂತದಲ್ಲೂ ನಿರ್ವಹಣೆ ನಿಮಗೆ ಸಹಾಯ ಹಸ್ತ ನೀಡುತ್ತದೆ. ಮಾಹಿತಿ ತಂತ್ರಜ್ಞಾನ ವೃತ್ತಿಪರರು ಈ ತಿಂಗಳು ಉತ್ತಮವಾಗಿ ಅರ್ಹವಾದ ನಡೀಚಿನತನವನ್ನು ಆನಂದಿಸುತ್ತಾರೆ. ಸಿನೆಮಾ ಮತ್ತು ಮಾಧ್ಯಮ ವೃತ್ತಿಪರರು ತಮ್ಮ ಸಹೋದ್ಯೋಗಿಗಳಿಂದ ಉತ್ತಮ ಬೆಂಬಲವನ್ನು ಪಡೆಯುವುದರ ಜೊತೆಗೆ ಗ್ರಾಹಕರು ಮತ್ತು ಅವರ ನಿರ್ವಹಣೆಯಿಂದ ಗುರುತಿಸಲ್ಪಟ್ಟಿದ್ದಾರೆಂದು ಭಾವಿಸಬಹುದು. ಅದೇ ಸಮಯದಲ್ಲಿ ಆರೋಗ್ಯ ಡೊಮೇನ್ನಲ್ಲಿರುವ ಧನು ರಾಶಿ ಸ್ಥಳೀಯರು ತಮ್ಮ ಪ್ರಯತ್ನಗಳಿಗಾಗಿ ನಿರ್ವಹಣೆ ಮತ್ತು ರೋಗಿಗಳ ಗುರುತಿಸುವಿಕೆಯೊಂದಿಗೆ ಅನುಕೂಲಕರ ವೃತ್ತಿಪರ ಹಂತವನ್ನು ಎದುರು ನೋಡಬಹುದು. ಕಾನೂನು ವೃತ್ತಿಯಲ್ಲಿರುವ ಧನು ರಾಶಿ ಸ್ಥಳೀಯರು ಈ ಅವಧಿಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ. ಕೆಲವು ಪ್ರಕ್ಷುಬ್ಧ ಸಮಯಗಳನ್ನು ಹಾದುಹೋದ ನಂತರ ಯಶಸ್ವಿಯಾಗುತ್ತಾರೆ. ಉತ್ಪಾದನಾ ವೃತ್ತಿಪರರು ವೃತ್ತಿಪರ ಯಶಸ್ಸಿಗೆ ಇದು ಉತ್ತಮ ಸಮಯವನ್ನು ಕಂಡುಕೊಳ್ಳುತ್ತಾರೆ. ಸಂಶೋಧನೆ ಮತ್ತು ಅಭಿವೃದ್ಧಿ ವೃತ್ತಿಪರರು ತಮ್ಮ ನವೀನ ಒಳಹರಿವುಗಳಿಗೆ ಮಾನ್ಯತೆ ಪಡೆಯಲು ಸೂಕ್ತ ಸಮಯವನ್ನು ಕಂಡುಕೊಳ್ಳುತ್ತಾರೆ. ಹಣಕಾಸು ಜೀವನದ ಕುರಿತು ನೋಡುವುದಾದರೆ, ಈ ಅವಧಿಯಲ್ಲಿ ಧನು ರಾಶಿ ಜನರು ಕೆಲವು ಸುಧಾರಣೆಗಳೊಂದಿಗೆ ಸ್ಥಿರವಾದ ಆರ್ಥಿಕ ಪರಿಸ್ಥಿತಿಯನ್ನು ನಿರೀಕ್ಷಿಸಬಹುದು. ಕುಟುಂಬ ಮತ್ತು ಸ್ನೇಹಿತರಿಂದ ನೀವು ಬಲವಾದ ಬೆಂಬಲವನ್ನು ಆನಂದಿಸುವಿರಿ. ಅವರು ನಿಮ್ಮ ಹಣಕಾಸಿನ ಭವಿಷ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತಾರೆ. ಅವರ ಪ್ರೋತ್ಸಾಹ ಮತ್ತು ಮಾರ್ಗದರ್ಶನವು ನಿಮ್ಮ ಹಣಕಾಸಿನ ಮಹತ್ವಾಕಾಂಕ್ಷೆಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಹಣಕಾಸಿನ ವ್ಯವಹಾರಗಳಲ್ಲಿ ಜಾಗರೂಕರಾಗಿರಿ. ಹೊರಗಿನ ಅಭಿಪ್ರಾಯಗಳು ಅಥವಾ ಸಲಹೆಗಳು ಸಮಸ್ಯೆಗಳನ್ನು ಉಂಟುಮಾಡಬಹುದು. ಅಲ್ಲದೆ ಈ ಸಮಯದಲ್ಲಿ ಯಾವುದೇ ವ್ಯವಹಾರದಲ್ಲಿ ಹೆಚ್ಚಿನ ಹೂಡಿಕೆಗಳನ್ನು ಮಾಡುವುದರಿಂದ ದೂರವಿರಲು ಪ್ರಯತ್ನಿಸಿ. ವಿದ್ಯಾರ್ಥಿ ಜೀವನದ ಕುರಿತು ನೋಡುವುದಾದರೆ, ಮೀಸಲಾದ ಅಧ್ಯಾಪಕರ ಸಹಾಯದಿಂದ ಶಾಲಾ ವಿದ್ಯಾರ್ಥಿಗಳು ಯಶಸ್ಸನ್ನು ಸಾಧಿಸಬಹುದು. ಸ್ನಾತಕೋತ್ತರ ಅಧ್ಯಯನಕ್ಕಾಗಿ ವಿದೇಶಕ್ಕೆ ಹೋಗುವವರು ತಮ್ಮ ಆಯ್ಕೆಯ ದೇಶಗಳಲ್ಲಿ ಅಧ್ಯಯನ ಮಾಡಬಹುದು. ಆದಾಗ್ಯೂ ಸಂಶೋಧನಾ ವಿದ್ಯಾರ್ಥಿಗಳು ತಮ್ಮ ಪ್ರಬಂಧವನ್ನು ಸ್ವೀಕರಿಸಲು ಕಾಯುತ್ತಿರುವಾಗ ತಾಳ್ಮೆಯನ್ನು ಕಲಿಯಬೇಕು. ಸ್ವೀಕಾರವು ಕೆಲವು ಪ್ರಯೋಗಗಳೊಂದಿಗೆ ಬರುತ್ತದೆ. ಆರೋಗ್ಯ ಜೀವನದ ಕುರಿತು ನೋಡುವುದಾದರೆ, ನಿಮ್ಮ ಆರೋಗ್ಯದ ಮೇಲೆ ಕೇಂದ್ರೀಕರಿಸುವುದರಿಂದ ವಿಪರೀತ ಶಕ್ತಿಯ ಉಲ್ಬಣವನ್ನು ತರಬಹುದು. ಈ ಸಮಯದಲ್ಲಿ ಕುಟುಂಬ ಡೈನಾಮಿಕ್ಸ್ ಉತ್ತಮ ಮಾನಸಿಕ ಆರೋಗ್ಯಕ್ಕೆ ಹೆಚ್ಚು ಬೆಂಬಲ ನೀಡುವ ನಿರೀಕ್ಷೆಯಿದೆ. ಕುಟುಂಬ ಸದಸ್ಯರು ಬೆಂಬಲವನ್ನು ನೀಡುವ ನಿರೀಕ್ಷೆಯಿದೆ. ಇದರಿಂದಾಗಿ ಭಾವನಾತ್ಮಕವಾಗಿ ಆರೋಗ್ಯಕರ ಮನೆಯನ್ನು ಸೃಷ್ಟಿಸುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ಅವಧಿಯು ಧನು ರಾಶಿ ವ್ಯಕ್ತಿಗಳು ತಮ್ಮ ಆರೋಗ್ಯವನ್ನು ನೋಡಿಕೊಳ್ಳಲು ಮತ್ತು ಅವರ ಕುಟುಂಬ ಸಂಬಂಧಗಳನ್ನು ಬಲಪಡಿಸಲು ಅವಕಾಶಗಳನ್ನು ತರುತ್ತದೆ. ಮಾರ್ಚ್ ಮಾಸದ ಶುಭ ದಿನಾಂಕಗಳು ಒಂದು, ಐದು, ಎಂಟು, ಹನ್ನೆರಡು, ಹದಿಮೂರು, ಹದಿನೈದು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ತೈದು, ಇಪ್ಪತ್ತೇಳು, ಇಪ್ಪತ್ತೊಂಬತ್ತು, ಮೂವತ್ತು ಮತ್ತು ಮೂವತ್ತೊಂದು. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅಗತ್ಯವಿರುವ ಮತ್ತು ಹಸಿದ ಜನರಿಗೆ ಊಟವನ್ನು ನೀಡಿ. ವೀಕ್ಷಕರೇ, ಇದಾಗಿತ್ತು ಧನು ರಾಶಿಯ ಜಾತಕದವರ ಮಾರ್ಚ್ ಮಾಸದ ರಾಶಿ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.